ಹರಿ ಓಂ. ನತೋಸ್ಮಿಹಂ ತ್ವಾಕಿಲ ಹೇತು ಹೇತುಂ ನಾರಾಯಣಂ ಪೂರುಷ ಮಾಧ್ಯಮವ್ಯಯಂ ಯನ್ನಾಭಿಜಾತಾದರವಿಂದಕೋಶಾತ್ ಬ್ರಹ್ಮಾವಿರಾಸೀದ್ಯತ ಏಷ ಲೋಕಃ. ಜಯತ್ಯಜೋಕ್ಷೇಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತ ಸದೋದಿತ ಸ್ವಭಕ್ತ ಸಂತಾಪದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಾಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಭಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅನವಧ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾವಿದ್ಯೋತ ಭಾಸ್ವರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರಿಗುರುಭ್ಯೋ ನಮಃ. ಈಗಾಗಲೇ ನಮಗೆಲ್ಲ ಸಂತಶ್ರೇಷ್ಠರುಗಳ ವಿಚಾರಗಳೆಲ್ಲ ನಮ್ಗೆ ಅರ್ಥ ಆಗಿದೆ. ನಾವೆಲ್ಲರೂ ಬೇರೆ ಬೇರೆ ಅನುಶಾಸನಗಳಲ್ಲಿದ್ದರೂ ಕೂಡ ಹಿಂದೂ ಸಮಾಜದ ವಿಷಯದಲ್ಲಿ ನಾವೆಲ್ಲ ಐಕ್ಯಮತ್ಯಕ್ಕೆ ಬಂದಿದ್ದೇವೆ, ಒಗ್ಗಟ್ಟಲ್ಲಿದ್ದೇವೆ ಎನ್ನುವ ಮಾತನ್ನು ಈಗಾಗಲೇ ಸಾರಿದ್ದಾರೆ. ಸಾರಬೇಕಾದ ಅವಶ್ಯಕತೆ ಇದೆ ಅನ್ನುವುದು ಈಗ ಅರ್ಥ ಆಗಿದೆ. ಇದಕ್ಕಿಷ್ಟು ಕಾಲ ಬೇಕಾಯಿತು. ಪೂಜ್ಯ ಹಿರಿಯ ಪೇಜಾವರ ಶ್ರೀಗಳು ನಮ್ಮನ್ನೆಲ್ಲ ಕಾಲನಿಗೆ ಎಳೆದುಕೊಂಡು ಹೋಗುವಾಗ ಆವಾಗಿನ ಸಮಸ್ಯೆ ಹೇಗಿತ್ತು ಎನ್ನುವುದನ್ನು ನಾವು ಬಹಳ ಹತ್ತಿರದಿಂದ ಬಲ್ಲೆವು. ಹೇಗೆ ಅದಕ್ಕೆ ಖಂಡಿಸ್ತಾ ಇದ್ರು, ಆ ಖಂಡನೆಗೆ ಒಳಗಾದಾಗ ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾ ಇದ್ರು, ಎಷ್ಟು ಬಾರಿ ಸಮಸ್ಯೆಗೊಳಗಾಗಿದ್ರು ಕೂಡ ಆ ಸಮಸ್ಯೆಯನ್ನ ಲೀಲಾಜಾಲವಾಗಿ ಪರಿಹರಿಸಿ ಸಮಾಜದ ಸ್ತರವನ್ನು ಹೇಗೆ ಗಟ್ಟಿ ಮಾಡಿದ್ರು ಎನ್ನುವುದಕ್ಕೆ ರಾಮ ಮಂದಿರದ ಪ್ರತಿಷ್ಠೆಯೇ ಉದಾಹರಣೆ. ರಾಮನ ಪ್ರತಿಷ್ಠೆಯಾಯಿತು. 500 ವರ್ಷಗಳ ಸತತವಾಗಿರ್ತಕ್ಕಂಥ ಹೋರಾಟ. ಭಾರತ ದೇಶ ಆ ಸಂವಿಧಾನದ ಪದದಲ್ಲಿ ಬಂತು ನೋಡಿ, ಆ ಸೆಕ್ಯುಲರ್ ಅನ್ನೋ ಶಬ್ದ ಎಲ್ಲಿಂದ ತೂರಿ ಬಂತು ಗೊತ್ತಿಲ್ಲ. ಆ ಸೆಕ್ಯುಲರ್ ಶಬ್ದ ತೂರಿ ಬಂದ ಮೇಲೆ ಈ ಭಾರತ ಅವನತಿಗೆ ಹೋಗ್ತಾ ಬಂತು. ಸುದೈವವಶಾತ್ ಹಿರಿಯ ಪೇಜಾವರ ಶ್ರೀಗಳು ಇರುವಾಗಲೇ ಅವರೊಂದು ಮಾತು ಹೇಳ್ತಾ ಇದ್ರು, ಯಾವಾಗ ರಾಮನ ಪ್ರತಿಷ್ಠೆ ಆಗ್ತದೆ ನನ್ನ ದೇಶ ರಾಮರಾಜ್ಯ ಆಗಿಯೇ ಆಗ್ತದೆ ಎನ್ನುವುದನ್ನು ಅವರು ಆವತ್ತೇ ಹೇಳಿದ್ದಾರೆ. ಅವರ ಕಾಲಘಟ್ಟದಲ್ಲೇ ಆಗಿದೆ. ಈಗ ಅದನ್ನು ಸಮರ್ಥವಾಗಿ ಅದನ್ನು ತಗೊಂಡು ಹೋಗಬೇಕನ್ನುವ ದೃಷ್ಟಿಯಿಂದ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರು ಆ ದೊಡ್ಡ ಕಾರುಣ್ಯವನ್ನ ಇಡೀ ಹಿಂದೂ ಸಮಾಜದ ಮೇಲೆ ಇಟ್ಟಿದ್ದಾರೆ. ಇದು ಕೇವಲ ಉಡುಪಿಗೆ ಸೀಮಿತವಲ್ಲ, ಇದು ಇಡೀ ದೇಶಕ್ಕೆ ಸೀಮಿತ, ಇಡೀ ಭಾರತಕ್ಕೆ ಸೀಮಿತ ಅನ್ನುವ ರೀತಿಯಲ್ಲಿ ಅದನ್ನು ವಿಶ್ವಕ್ಕೆ ತಗೊಂಡು ಹೋಗುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಯಾಕಿದು ಬೇಕು ಅಂತ ಒಮ್ಮೆಮ್ಮೆ ಅನ್ನಿಸ್ತದೆ. ಯಾಕೆ ಅಂತಂದ್ರೆ ಅವರು ಅನಾಥ ಗೋವುಗಳನ್ನು ನೀಲಾವರದಲ್ಲಿ ಸಾಕುವಾಗ ನಮಗೆಲ್ಲ ಅರ್ಥ ಆಗಬೇಕು, ಅದಕ್ಕೆ ಮೇವನ್ನು ಹೇಗೆ ಹಾಕೋದು, ಅದಕ್ಕೆ ಹಿಂಡಿ ಎಲ್ಲಿಂದ ತರೋದು, ಈ ಎಲ್ಲ ಸಮಸ್ಯೆಗಳಿದ್ರು ಕೂಡ ಸಮಾಜದ ತುಡಿತ ಇದೆಯಲ್ಲ, ಭಕ್ತಿ ಸಿದ್ಧಾಂತವನ್ನ ಸಮಾಜಕ್ಕೆ ಪಸರಿಸಬೇಕು, ಆ ಮೂಲಕ ಹಿಂದೂ ಸಮಾಜವನ್ನ ಸದೃಢ ಮಾಡಬೇಕು. ರಾಮನನ್ನ ವಸಿಷ್ಠರು ಬಂಗಾರದ ಗಟ್ಟಿ ಮಾಡಿದರು. ವಸಿಷ್ಠರು ಬಂಗಾರದ ಗಟ್ಟಿ ಮಾಡಿದ ಮೇಲೆ ವಿಶ್ವಾಮಿತ್ರರು ರಾಮನನ್ನ ಆಭರಣ ಮಾಡಿಬಿಟ್ರು. ಬಂಗಾರದ ಗಟ್ಟಿದ್ರೆ ತಾನೇ ಅದರ ಆಭರಣವನ್ನು ಬಳಸಲಿಕ್ಕೆ ಬರೋದು. ಇವತ್ತು ಹಿಂದೂ ಸಮಾಜವನ್ನ ಸಮರ್ಥವಾಗಿ ತಗೊಂಡು ಹೋಗಬೇಕಾದ್ರೆ ರಾಮನ ಸಿದ್ಧಾಂತ ಬೇಕು ಎನ್ನುವುದನ್ನು ಆ ಕಾಲದಿಂದ ದಾಸಶ್ರೇಷ್ಠರಾದಿಯಾಗಿ ಎಲ್ಲರೂ ಹೇಳ್ತಾ ಬಂದಿದ್ದಾರೆ. ಆದ್ರೆ ನಾವು ಕೆಲವೊಮ್ಮೆ ಮರೆತು ಬಿಡ್ತೇವೆ. ಸಂಸಾರ ಅಂತ ನೀವೊಂದು ಬರೆದ್ರೆ ಅದಕ್ಕೊಂದು ಕಕಾರ ಕೊಟ್ರೆ ಸಾಕು, ಸಂಸ್ಕಾರ ಅನ್ನೋದು ನಮ್ಮೊಳಗೆ ಬಂದುಬಿಟ್ಟಿತು. ಅದಿವತ್ತು ಇಲ್ಲದೇ ಇರುವ ಪ್ರಸಂಗದಿಂದ ಇವತ್ತೆಲ್ಲ ಕಡೆ ದೂರು ದುರ್ಜನಗಳೆಲ್ಲ ಕಾಣ್ತಾ ಇದೆ. ದೇಶ ಸಾಮರ್ಥ್ಯವನ್ನ ಪ್ರಕಟಿಸ್ತಾ ಇದ್ರೆ ತಮಿಳುನಾಡಿನಂತಹ ಒಂದು ದೇವರ ಭೂಮಿ, ಅಲ್ಲಿರುವಂತಹ ರಾಜಕಾರಣ ಅದು ದೇಶವನ್ನ ಹಾಳು ಮಾಡಲಿಕ್ಕೆ ನೋಡ್ತಾ ಇದೆ. ಅಂದ್ರೆ ನಾವೆಲ್ಲ ಸುಮ್ಮನಿದ್ದೇವೆ ಅನ್ನುವ ಕಾರಣಕ್ಕೆ. ಹಾಗಾಗಿ ಪದೇ ಪದೇ ಸಮಾಜವನ್ನ ಎಚ್ಚರಿಸುವುದು ಮಾತ್ರವಲ್ಲ, ಸಂತರನ್ನು ಕೂಡ ಎಚ್ಚರಿಸಬೇಕನ್ನುವಂತಹ ಈ ಒಂದು ನಿರ್ದಿಷ್ಟವಾದಂತಹ ಕಾರ್ಯ ಇದೆಯಲ್ಲ, ಅದು ಈ ಪೆರಣಂಕಿಲದ ಭೂಮಿಯಲ್ಲಿ ಎಲ್ಲರನ್ನ ಸೇರಿಸಿಕೊಂಡು ಹಿಂದೂ ಸಮಾಜದ ಒಂದು ಬ್ರಹ್ಮರಥವನ್ನು ಎಳೆಯಬೇಕು. ನಾವು ಭಗವಂತನಿಗೆ ಉತ್ಸವ ಮಾಡ್ತೇವೆ, ಬ್ರಹ್ಮರಥದಲ್ಲಿ ಭಗವಂತನನ್ನು ಕೂರಿಸ್ತೇವೆ. ಆ ಭಗವಂತನನ್ನ ಎಲ್ಲರೂ ಎಳೆಯುತ್ತಾರೆ. ಎಳೆಯಲಿಕ್ಕೂ ಒಂದು ಹಗ್ಗ ಬೇಕು. ಹಗ್ಗ ಅಂತಿತ್ತ ಹಗ್ಗ ಅಲ್ಲ, ಸಾಮಾನ್ಯ ಹಗ್ಗ ಅಲ್ಲ, ಮುಷ್ಟಿಗಿಂತಲೂ ಬಿಗಿಯಾದ ಹಗ್ಗ. ಆ ಹಗ್ಗವನ್ನ ಬ್ರಹ್ಮರಥಕ್ಕೆ ಜೋಡಿಸ್ತಾರೆ. ಎಳೆಯುವವರು ಶಕ್ತಿ ಹಾಕಬೇಕು ಅಂತ ಇಲ್ಲ, ಗೋವಿಂದ ಅಂತ ಹೇಳಿದ್ರೆ ಸಾಕು, ಶಕ್ತಿ ತನ್ನಿಂದ ತಾನೇ ಸ್ಮರಣೆಯಾಗ್ತದೆ. ಹಾಗಾಗಿ ಪೂಜ್ಯ ಪೇಜಾವರ ಶ್ರೀಗಳು ಆ ಮನಸ್ಸನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ನಮ್ಮ ಕೈಂಕರ್ಯ ಇನ್ನು ಹೆಚ್ಚೆಚ್ಚು ಇದೆ. ಸಮಾಜವನ್ನ ಸರಿಯಾದ ಪಥದಲ್ಲಿ ತಗೊಂಡು ಹೋಗಬೇಕು. ವಿಶ್ವಕ್ಕೆ ಭಾರತ ಕೊಟ್ಟಿರುವಂತಹ ಸಂದೇಶ, ರಾಮರಾಜ್ಯದ ಪರಿಕಲ್ಪನೆ, ಅದನ್ನ ಜತನವಾಗಿ ನಾವು ಕಾಪಾಡಬೇಕು. ಮುಂದಿನ ದಿನಗಳಲ್ಲಿ ಸಂಖ್ಯೆ ಕಡಿಮೆ ಆಗದಂತೆ ನೋಡ್ಬೇಕು ನಾವು. ಈ ಕರ್ತವ್ಯ ನಮಗೆ ಕೇವಲ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಹೀಗೆ ಮಾತ್ರ ಇಲ್ಲ, ಇಡೀ ದೇಶಕ್ಕೆ ಇದು ಅವಶ್ಯಕತೆ ಇದೆ ಎನ್ನುವುದನ್ನ ಮೊನ್ನೆ ಮೊನ್ನೆ ವಕ್ಫ್ ತೋರಿಸಿಕೊಟ್ಟಿದೆ. ವಕ್ಫಿನ ಪರಿಸ್ಥಿತಿ ನೋಡಿ, 233 ಮಂದಿ ಒಂದು ಕಡೆ ಓಟ್ ಹಾಕ್ತಾರೆ ಅಂತಲಾದ್ರೆ ಅವರೆಲ್ಲ ಯಾರ ಒಳಗಿದ್ದಾರೆ? ಇದನ್ನ ಪ್ರಶ್ನೆ ಮಾಡುವಷ್ಟು ತಾಕತ್ತು ಒಬ್ಬ ಪ್ರಜೆಗೆ ಇಲ್ಲದಿದ್ರೆ ನಾವು ಓಟ್ ಆದ್ರೂ ಯಾಕೆ ಹಾಕಬೇಕು? ಈ ವಿಷಯವನ್ನ ನಮ್ಮೊಳಗೆ ತರಬೇಕು, ನಾವು ನಮ್ಮೊಳಗೆ ತುಂಬಿಸಿಕೊಳ್ಬೇಕು.
ಒಂದು ವೇಳೆ ಇದನ್ನು ಮಾಡಲಿಲ್ಲ ಅಂತಲಾದರೆ ನಾಳೆ ನಮ್ಮ ಪೆರಣಂಕಿಲದ ಭೂಮಿಯು ವಕ್ಬಿನೊಳಗೆ ಬರ್ತಿತ್ತು. ಪುಣ್ಯಕ್ಕೆ ಸುದೈವವಶಾತ್ ಅದಕ್ಕೆ ಕಡ್ದು ಹೋಯಿತು. ಇನ್ನು ಪೆರಣಂಕಿಲದ ಭೂಮಿ ವಕ್ಬಿಗೆ ಹೋಗುವ ಪ್ರಮೇಯ ಬರುವುದಿಲ್ಲ. ಇದೆಲ್ಲ ಆಗಬೇಕಾದ್ರೆ ಒಂದು ಸಾಮರ್ಥ್ಯವನ್ನ, ನಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನ ಪ್ರಕಟ ಮಾಡಬೇಕಲ್ಲ. ಸೀತೆಯನ್ನು ಹುಡುಕಬೇಕು, ಸೀತಾಮಾತೆ ಎಲ್ಲಿದ್ದಾಳೆ ಎನ್ನುವುದು ಗೊತ್ತಿಲ್ಲ ಅಂತ ಬಂದಾಗ ಸುಗ್ರೀವರು ಸಾರಥ್ಯವನ್ನ ವಹಿಸಿಕೊಂಡ್ರು. ಸುಗ್ರೀವ ದೇವರು ಆಜ್ಞೆಯನ್ನ ಮಾಡಿದ್ರು. ಎಲ್ಲರೂ ಹೇಳ್ತಾರೆ, ನಾನು ಇಷ್ಟು ಹಾರಬಲ್ಲೆ, ಇಷ್ಟು ಹಾರಬಲ್ಲೆ, ಇಷ್ಟು ಹಾರಬಲ್ಲೆ. ಅಂಗದ ಹೇಳಿದ್ದು, ನಾನು ಹೋದೆನು, ಬರ್ಲಿಕ್ಕೆ ನನ್ನಿಂದ ಸಾಧ್ಯತೆ ಇಲ್ಲ ಅಂತ. ಆಗ ಎದ್ದು ನಿಂತವರು ಹನುಮಂತ ದೇವರು. ಅವರನ್ನ ಆ ಸ್ಥಾನಕ್ಕೆ ತಂದವರು ಜಾಂಬವಂತರು. ಜಾಂಬವಂತರು ಅವರನ್ನ ಹೊಗಳಿದ್ರು, ಏನ್ ಹನುಮ, ನಾಳೆ ಬೆಳಿಗ್ಗೆ ಸೂರ್ಯೋದಯ ಆದ್ರೆ ನಮ್ಮೆಲ್ಲರ ತಲೆ ಉಳಿಯುವುದಿಲ್ಲ. ಸುಗ್ರೀವ ದೇವರು ಈಗಾಗಲೇ ಆಜ್ಞೆ ಮಾಡಿದ್ದಾರೆ, ಉಳಿಸ್ಬೇಕಾದ್ರೆ ನಿನ್ನಿಂದ ಮಾತ್ರ ಸಾಧ್ಯ ಇದೆ ಅಂತ. ಹಾಗೆ ಶ್ರೀರಾಮನ ಪ್ರತಿಷ್ಠೆಗಾಗಿ ಹಿರಿಯ ಪೇಜಾವರ ಶ್ರೀಗಳು ಮಾಡಿದಂತಹ ತ್ಯಾಗದ ಪ್ರತಿರೂಪವಾಗಿ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರಿಗೆ ಆ ಸ್ಥಾನ ಲಭ್ಯವಾಗಿದೆ ಅನ್ನೋದು ಇಡೀ ಭಾರತ ದೇಶಕ್ಕೆ ಸಿಕ್ಕಿದ ಸೌಭಾಗ್ಯ. ಅಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ನಾವದನ್ನು ಅರ್ಥ ಮಾಡಿಕೊಂಡು ವರ್ಷ ಪೂರ್ತಿ ರಾಮನ ಕಾರ್ಯವನ್ನ ಮಾಡಬೇಕು, ಭಕ್ತಿ ಸಿದ್ಧಾಂತದ ರಥವನ್ನ ವರ್ಷ ಪೂರ್ತಿ ಎಳೆಯಬೇಕು, ಅಲ್ಲಿ ರಾಮೋತ್ಸವಗಳು ನಡೆಯಬೇಕು ಎನ್ನುವ ಈ ಒಂದು ಸಾತ್ವಿಕ ಚಿಂತನೆ ಇದೆ ನೋಡಿ, ತಲೆಗೆ ಬಂದಿದೆ ನೋಡಿ, ಅವರು ಸಮಾಜಕ್ಕೆ ಅದನ್ನ ಬಿತ್ತಿದ್ದಾರೆ. ನಾವು ಸೇರಿದ್ದು ಕಡಿಮೆ ಆಗಿರಬಹುದು, ತುಂಬಾ ಕಡಿಮೆ ಆಗಿರಬಹುದು, ಆದರೆ ಒಬ್ಬೊಬ್ಬರಲ್ಲಿರುವಂತಹ ಸಾಮರ್ಥ್ಯ ಅಸಾಮಾನ್ಯ. ನಾವು ಮನಸ್ಸು ಮಾಡಿದ್ರೆ ಏನೂ ಮಾಡಬಹುದು. ಅಂತಹ ತಾಕತ್ತು ಹಿಂದೂ ಸಮಾಜದಲ್ಲಿ ಇದೆ ಎನ್ನುವುದನ್ನ ನಾವು ಚಿಂತನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜವನ್ನು ಸಮರ್ಥವಾಗಿ ಕಟ್ಟಬೇಕು. ದೇಶವೇ ಎದ್ದು ನಿಂತಿದೆ ಅನ್ನುವಂತಹ ಭಾವನೆಯಲ್ಲಿ ಇದ್ದವರು ನಾವಾದಿಯಾಗಿ ಈ ರಾಷ್ಟ್ರ ಸಾಮರ್ಥ್ಯವನ್ನ ಪಡೆದಿದೆ, ಸಮರ್ಥವಾಗಿ ನಿಂತಿದೆ ಎನ್ನುವುದನ್ನು ತೋರಿಸುವ ಅವಶ್ಯಕತೆ ನಮಗೆಲ್ಲ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೊಂದು ಕಾಯಕವನ್ನು ಕೊಟ್ಟಿದ್ದಾರೆ. ಈ ಕಾಯಕವನ್ನು ಮರೆಯದೆ ವರ್ಷ ಪೂರ್ತಿ ಈ ಜಾಗರಣೆಯನ್ನ ಮಾಡ್ತಾ ಮಾಡ್ತಾ ಪುನರಪಿ ಪುನರಪಿ ಈ ದೇಶದ ಸಾಮರ್ಥ್ಯ ಕಡಿಮೆಯಾಗದಂತೆ, ಈ ದೇಶದ ಅವಿಚ್ಛಿನ್ನವಾಗಿರತಕ್ಕಂತಹ ಸಂಪನ್ಮೂಲ ಕೊರತೆಯಾಗದಂತೆ ನಾವೆಲ್ಲರೂ ದೃಢಪಡಿಸುವ ಅವಶ್ಯಕತೆ ಇದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆವತ್ತು ಲಂಕೆಗೆ ಹೋದಾಗ ಲಕ್ಷ್ಮಣ ದೇವರು ಅಂದ್ರಂತೆ, ಅಪಿ ಸ್ವರ್ಣಮಯಿ ಲಂಕಾನಮೇ ಲಕ್ಷ್ಮಣ ರೋಚತೆ, ಹೀಗೆಲ್ಲ ಬರ್ತದೆ. ಆಗ ಶ್ರೀರಾಮ ದೇವರು ಹೇಳಿದ್ರಂತೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಹಾಗಾಗಿ ನಮಗೆ ಹೆತ್ತ ತಾಯಿ ಮತ್ತೆ ಹೊತ್ತ ನಾಡು, ಇದು ಎರಡು ಕೂಡ ಬಹಳ ಶ್ರೇಷ್ಠವಾಗಿರತಕ್ಕಂಥದ್ದು. ಇದನ್ನು ಉಳಿಸಿಕೊಳ್ಳುವಲ್ಲಿ, ಈ ಸಂಸ್ಕಾರವನ್ನು ಮುಂದಿನ ತಲೆಮಾರಿಗೆ ದಾಟಿಸುವಲ್ಲಿ ನಾವೆಲ್ಲರೂ ಈ ಮುಖದಲ್ಲಿ ಕಾರಣಕರ್ತರಾಗೋಣ. ಆ ದೃಷ್ಟಿಯಿಂದ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದರು ಹಾಕಿಕೊಂಡ ದಾರಿಯನ್ನೇ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರು ನಡೆದಾಡ್ತಾನೇ ಇದ್ದಾರೆ. ಅವರ ಕಾಲನ್ನ ಬಲಿಷ್ಠ ಮಾಡುವ ಕಾಯಕ ನಮ್ಮೆದೆಲ್ಲರದ್ದು, ಅದನ್ನು ನಿರಂತರ ಮಾಡೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶ್ರೀರಾಮನ ಕಾರುಣ್ಯ, ಶ್ರೀರಾಮನ ಅನುಗ್ರಹ, ಮಹಾಲಿಂಗೇಶ್ವರನ ಕೃಪೆ, ಮಹಾಗಣಪತಿಯ ಅನುಗ್ರಹ ಸದಾ ಲಭ್ಯವಾಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲವನ್ನ ನಡೆದಾಡುವ ಗುರುಗಳಾಗಿ ನಮಗೆ ಆ ಮಾಧ್ವ ಸಿದ್ಧಾಂತವನ್ನು ಜಗದೊಡಲ ಹರಿಸಿದವರು ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು. ಅಂಥವರು ನಡೆದಾಡಿದ ನಾಡಿನಲ್ಲಿ ಅವರ ಸಿದ್ಧಾಂತವನ್ನು, ಅರ್ಥಾತ್ ಮಾಧ್ವ ಸಿದ್ಧಾಂತದ ಜೊತೆ ಜೊತೆಗೆ ಭಕ್ತಿ ಸಿದ್ಧಾಂತವನ್ನ ಪರಿಪೂರ್ಣವಾಗಿ ಗಟ್ಟಿಯಾಗಿ ತಕೊಂಡು ಹೋಗಬೇಕನ್ನುವಂಥ ಈ ವಿಚಾರ ಏನಿದೆ, ಇದನ್ನು ನಾವು ಅರ್ಥಪೂರ್ಣವಾಗಿ ಆಚರಿಸೋಣ ಅಂತ ನಿಮಗೆಲ್ಲರಿಗೂ ದೇವತಾನುಗ್ರಹವನ್ನು ಪ್ರಾರ್ಥಿಸ್ತಾ ವಿರಮಿಸ್ತೇವೆ. ಬೋಲೋ ಭಾರತ್ ಮಾತಾಕಿ ಕಡಿಮೆ ಸಂಖ್ಯೆ ಕಡಿಮೆ ಇರಬಹುದು, ತಾಕತ್ತು ತುಂಬ ಇದೆ.
ಜೈ.
ಹಾಗಾಗಿ ಆ ಸಂಖ್ಯೆ ನಮ್ಮ ಧ್ವನಿಯಲ್ಲಿ ಮೂಡಬೇಕು. ಒಮ್ಮೆ ಈ ವೇದಿಕೆ ಅಲುಗಾಡಿದ್ರೂ ತೊಂದರೆ ಇಲ್ಲ, ದೇಶಕ್ಕೆ ಒಂದು ಸಾಮರ್ಥ್ಯವನ್ನು ನಾವು ಕೊಟ್ಟವರು, ಅದು ಗಟ್ಟಿಯಾಗಬೇಕು ಅಂತ ಇನ್ನೊಮ್ಮೆ ಧ್ವನಿಯನ್ನು ಎರಡು ಕೈಯನ್ನು ಎತ್ತಿ ಒಮ್ಮೆ ನಮ್ಮ ದೇಹದಲ್ಲಿರುವಂಥ ಎಲ್ಲ ಅವಯವ ಅಂಗಗಳು ಒಮ್ಮೆ ಸ್ಫುರಣೆಗೊಳ್ಳಿ, ಮನಸ್ಸು ದೃಢಗೊಳ್ಳಿ. ನಾಳೆಯ ದಿನದಿಂದ ನಾನು ಈ ಕಾಯಕಕ್ಕೆ ನಾನು ದೃಢನಿದ್ದೇನೆ, ನಾನು ಮಾಡ್ತೇನೆ ಎನ್ನುವ ಭಾವನೆಯನ್ನು ವ್ಯಕ್ತಪಡಿಸ್ತಾ ನಾವು ಮುಂದೆ ಹೋಗೋಣ. ಬೋಲೋ ಭಾರತ್ ಮಾತಾಕಿ ಬೋಲೋ ಭಾರತ್ ಮಾತಾಕಿ
ಜೈ. ಜೈ.